ನಮಸ್ಕಾರ ಸ್ನೇಹಿತರೆ, ಈ ಒಂದು ಘಟನೆ ಅತ್ಯಂತ ರೋಮಾಂಚನವಾಗಿದೆ ಮತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕೂಡ. ಪೊಲೀಸ್ ಅಧಿಕಾರಿಗಳು ಪುಟ್ಟ ಬಾಲಕನಿಗಾಗಿ ತಗೊಂಡ ರಿಸ್ಕ್ ಬಗ್ಗೆ ಗೊತ್ತಾದರೆ ಖಂಡಿತ ಎದ್ದು ನಿಂತು ಸಲ್ಯೂಟ್ ಮಾಡ್ತೀರಾ. ಕೇವಲ ಒಂದು ಸ್ಕೂಲ್ I D ಕಾರ್ಡಿಂದ ಅತಿ ದೊಡ್ಡ ಕೇಸ್ ಸಾಲ್ವ್ ಆಗುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಬೇಕು ಅಂತ ಕೇಳ್ಕೊಂತೇನೆ. ಸ್ನೇಹಿತರೆ, ಈ ಪುಟ್ಟ ಬಾಲಕನ ಹೆಸರು ಅರ್ಣವ್. ವಯಸ್ಸು ಆರು ವರ್ಷ, ಒಂದನೇ ತರಗತಿ ವ್ಯಾಸಂಗ ಮಾಡ್ತಾ ಇರ್ತಾನೆ. ಅರ್ಣವ್ಗೆ ಒಬ್ಬ ಆಪ್ತ ಸ್ನೇಹಿತ ಇರ್ತಾನೆ. ಈ ಆಪ್ತ ಸ್ನೇಹಿತನ ಹೆಸರು ಮುಕುಂದ್. ಇಬ್ಬರು ಒಟ್ಟಿಗೆ ಶಾಲೆಗೆ ಹೋಗ್ತಾರೆ ಮತ್ತು ಒಟ್ಟಿಗೆ ಮನೆಗೆ ವಾಪಸ್ ಬರ್ತಾರೆ. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂದ್ರೆ, ಬೆಳಗ್ಗೆ ಅರ್ಣವ್ ಮುಕುಂದ್ ಮನೆಗೆ ಹೋಗ್ತಾನೆ. ಮುಕುಂದಿನ ತಂದೆ ಹೇಳ್ತಾರೆ, ಇವತ್ತು ಮುಕುಂದಿಗೆ ಜ್ವರ ಬಂದಿದೆ, ಅವನು ಶಾಲೆಗೆ ಬರಲ್ಲ, ನೀನು ಹೋಗಪ್ಪ ಅಂತ. ಮತ್ತೆ ಮನೆಗೆ ವಾಪಸ್ ಬಂದ ಅರ್ಣವ್ ತಂದೆ ತಾಯಿಗೆ ಈ ವಿಚಾರವನ್ನು ತಿಳಿಸಿ ಶಾಲೆಗೆ ಹೋಗ್ತಾನೆ. ಅವತ್ತು ಶಾಲೆಗೆ ಹೋದ ಅರ್ಣವ್ ಸಂಜೆ ಮನೆಗೆ ವಾಪಸ್ ಬರಲ್ಲ. ಅರ್ಣವ್ ಹೋಗುತ್ತಿದ್ದ ಶಾಲಾ ಪಕ್ಕದಲ್ಲಿ ಒಂದು ಪಾರ್ಕ್ ಇರುತ್ತೆ. ಆ ಪಾರ್ಕಲ್ಲಿ ಅರ್ಣವ್ ತಾಯಿ ಪ್ರತಿದಿನ ಸಂಜೆ ಐದು ಗಂಟೆಗೆ ವಾಕಿಂಗ್ ಮಾಡೋದಕ್ಕೆ ಬರ್ತಾರೆ. ಅರ್ಣವ್ ಶಾಲೆ ಮುಗಿಸಿಕೊಂಡು ಪ್ರತಿದಿನ ಪಾರ್ಕಿಗೆ ಹೋಗ್ತಾ ಇದ್ದ. ತಾಯಿ ಮಗ ಒಟ್ಟಿಗೆ ಮನೆಗೆ ಬರ್ತಾ ಇದ್ರು. ಅರ್ಣವ್ ಪಾರ್ಕಿಗೆ ಬರಲ್ಲ. ತಾಯಿಗೆ ಗಾಬರಿ ಆಗುತ್ತೆ. ಎಷ್ಟೊತ್ತಾದ್ರೂ ಪಾರ್ಕಿಗೆ ಬಂದಿಲ್ಲ ಅಂತ ನೇರವಾಗಿ ಶಾಲೆಗೆ ಹೋಗಿ ವಿಚಾರಿಸ್ತಾರೆ. ಶಾಲಾ ಸಿಬ್ಬಂದಿಗಳು ಏನ್ ಹೇಳ್ತಾರೆ ಅಂದ್ರೆ, ಐದು ಗಂಟೆಗೆ ಶಾಲೆ ಬಿಡ್ತು, ಅರ್ಣವ್ ಎಲ್ಲರಿಗೂ ಬಾಯ್ ಎಂದು ಅವಾಗ್ಲೇ ಹೋದ್ನಲ್ವಾ ಅಂತ. ಅರ್ಣವ್ ತಾಯಿ ಮೀರಾ ಏನ್ ಅಂದ್ಕೊಂತಾಳೆ ಅಂದ್ರೆ, ಬಹುಶಃ ಮನೆಗೆ ನೇರವಾಗಿ ಹೋಗಿರ್ಬೇಕು, ನಾನು ಈಗ ಮನೆಗೆ ಹೋಗ್ತೇನೆ ಅಂತಂದು ಮನೆಗೆ ಬರ್ತಾಳೆ. ಆದ್ರೆ ಅಲ್ಲಿ ಅರ್ಣವ್ ಇರಲ್ಲ. ಮೀರಾ ಅರ್ಣವ್ ತಂದೆಗೆ ಕರೆ ಮಾಡಿ ವಿಚಾರ ತಿಳಿಸ್ತಾರೆ. ತಕ್ಷಣ ಅರ್ಣವ್ ತಂದೆ ಮನೆಗೆ ಬಂದು ಮೀರಾಳನ್ನು ಕರ್ಕೊಂಡು ನೇರವಾಗಿ ಹೋಗಿದ್ದೆ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದ ಅರ್ಜುನ್ ಅವರಿಗೆ ತಾಯಿ ಎಲ್ಲಾ ವಿಚಾರ ತಿಳಿಸ್ತಾರೆ ಮತ್ತು ರಿಟರ್ನ್ ಕಂಪ್ಲೇಂಟ್ ಕೂಡ ಬರೆದು ಕೊಡ್ತಾರೆ. ಪುಟ್ಟ ಬಾಲಕ ಆದ ಕಾರಣ ಸ್ವಲ್ಪ ಯಾಮಾರಿದ್ರೂ ಪ್ರಾಣಕ್ಕೆ ಅಪಾಯ ಬರಬಹುದು ಅಂತ ಅಂದುಕೊಂಡು ಇನ್ಸ್ಪೆಕ್ಟರ್ ಅರ್ಜುನ್ ಅವರು ತಕ್ಷಣ ತನಿಖೆಗೆ ಆದೇಶಿಸುತ್ತಾರೆ. ಇನ್ಸ್ಪೆಕ್ಟರ್ ಅರ್ಜುನ್ ಅವರು ನೇರವಾಗಿ ಶಾಲೆಗೆ ಹೋಗಿ ವಿಚಾರಣೆ ಆರಂಭ ಮಾಡ್ತಾರೆ. ಶಾಲಾ ಪ್ರಿನ್ಸಿಪಾಲ್ ಹತ್ತಿರ ನಡೆದ ಎಲ್ಲ ವಿಚಾರವನ್ನು ತಿಳಿಸಿ ಸಹಕರಿಸುವಂತೆ ಹೇಳ್ತಾರೆ. ಶಾಲಾ ಸಿಬ್ಬಂದಿಗಳು ಅರ್ಣವ್ಗೆ ಪಾಠ ಮಾಡುವ ಶಿಕ್ಷಕಿ, ಬಸ್ ಡ್ರೈವರ್ ಹತ್ತಿರನು ವಿಚಾರಿಸ್ತಾರೆ. ಎಲ್ಲರೂ ಹೇಳೋದು ಒಂದೇ ಮಾತು, ಅರ್ಣವ್ ತುಂಬಾ ತುಂಟು ಹುಡುಗ, ಶಾಲೆಯಲ್ಲಿ ತುಂಬಾ ಫೇಮಸ್, ಎಲ್ಲರನ್ನೂ ಮಾತನಾಡಿಸ್ತಾನೆ. ನಾನು ಕೂಡ ಶಾಲೆ ಬಿಟ್ಟ ಮೇಲೆ ಅರ್ಣವನ್ನು ಮಾತನಾಡಿಸಿದ್ದೇನೆ, ಹುಷಾರಾಗಿ ಹೋಗು, ಟಾಟಾ ಬಾಯ್ ಬಾಯ್ ಅಂತ ಹೇಳಿದ್ದೇನೆ. ಸ್ನೇಹಿತರೆ, ಅರ್ಣವ್ ಪುಟ್ಟ ಬಾಲಕನ ಶಿಕ್ಷಕಿ ಇನ್ಸ್ಪೆಕ್ಟರ್ ಅರ್ಜುನ್ ಅವರಿಗೆ ಏನ್ ಹೇಳ್ತಾರೆ ಗೊತ್ತಾ? ನನ್ನ ತಾಯಿಯವರು ಪಾರ್ಕಲ್ಲಿ ಕಾಯುತ್ತಾ ಇರ್ತಾರೆ, ನಾನು ಹೋಗಬೇಕು, ಬಾಯ್ ಮೇಡಮ್ ಅಂದಿದ್ನಂತೆ. ಇನ್ಸ್ಪೆಕ್ಟರ್ ಅರ್ಜುನ್ ಅವರಿಗೆ ಒಂದು ಕನ್ಫರ್ಮ್ ಆಗುತ್ತೆ. ಅದು ಏನಪ್ಪಾ ಅಂದ್ರೆ, ಅರ್ಣವ್ ಎಂದಿನಂತೆ ತಾಯಿಯನ್ನು ಮೀಟ್ ಮಾಡೋದಕ್ಕೆ ಪಾರ್ಕಿಗೆ ಹೊರಟಿದ್ದ. ಶಾಲೆಯಿಂದ ಪಾರ್ಕಿಗೆ ನೂರೈವತ್ತು ಮೀಟರ್ ಅಂತರ ಇರುತ್ತೆ. ಈ ನೂರೈವತ್ತು ಮೀಟರ್ ಅಂತರದ ರಸ್ತೆಯಲ್ಲಿ ಏನೆಲ್ಲ ಬರುತ್ತೆ ಗೊತ್ತಾ?
ಸೂಪರ್ ಮಾರ್ಕೆಟ್ ಬರುತ್ತೆ, ಸಿಟಿ ಮಾರ್ಕೆಟ್ ಬರುತ್ತೆ, ಶಾಪಿಂಗ್ ಮಾಲ್ ಕೂಡ ಬರುತ್ತೆ, ಅಷ್ಟೇ ಯಾಕೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಕೂಡ ಬರುತ್ತೆ. ಸ್ನೇಹಿತರೆ, ಶಾಲೆಯ C C T V footage ಅನ್ನು ಕಲೆಕ್ಟ್ ಮಾಡಿ ಪರಿಶೀಲಿಸಲಾಗುತ್ತೆ. ಅರ್ಣವ್ ಶಾಲೆಯಿಂದ ಹೊರ ಬರ್ತಾ ಇರೋದು ಕಂಡು ಬರುತ್ತೆ. ನಂತರ ಎಲ್ಲಿ ಹೋದ ಅಂತ ಗೊತ್ತಾಗೋದಿಲ್ಲ. ಇನ್ಸ್ಪೆಕ್ಟರ್ ಅರ್ಜುನ್ ಮತ್ತು ಅವರ ತಂಡ ಶಾಲೆಯ ಸುತ್ತಮುತ್ತ ಹುಡುಕಾಟ ನಡೆಸ್ತಾರೆ. ಶಾಲೆಯ ಪಕ್ಕದಲ್ಲೇ ಇದ್ದ ಸಿಟಿ ಮಾರ್ಕೆಟ್ ಡಸ್ಟ್ಬಿನ್ ಒಳಗಡೆ ಆರ್ಯನ್ ಸ್ಕೂಲ್ ಬ್ಯಾಗ್ ಮತ್ತು ಲಂಚ್ ಬ್ಯಾಗ್ ಸಿಗುತ್ತೆ. ಅರ್ಣವ್ ತಾಯಿ ಇದನ್ನು ನೋಡಿ ಜೋರಾಗಿ ಅಳಲು ಶುರು ಮಾಡ್ತಾರೆ. ಅಯ್ಯೋ, ನನ್ನ ಮಗುವನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಎಲ್ಲಿ ತಗೊಂಡು ಹೋಗಿದ್ದಾರೋ, ಏನ್ ಮಾಡ್ತಾ ಇದ್ದಾರೋ, ಎಷ್ಟು ಹಿಂಸೆ ಕೊಡ್ತಾ ಇದ್ದಾರೋ ಅಂತ. ಇನ್ಸ್ಪೆಕ್ಟರ್ ಅರ್ಜುನ್ ಅವರು ಅರ್ಣವ್ ತಾಯಿ ತಂದೆಯನ್ನು ಸಮಾಧಾನ ಮಾಡಿ ಮನೆಗೆ ವಾಪಸ್ ಕಳಿಸಿಕೊಡ್ತಾರೆ. ಇನ್ಸ್ಪೆಕ್ಟರ್ ಅರ್ಜುನ್ ಅವರು ತಂದೆ ತಾಯಿಗೆ ಹೇಳ್ತಾರೆ, ನೀವು ಧೈರ್ಯದಿಂದ ಇರಬೇಕು, ಏನೂ ಆಗೋದಿಲ್ಲ, ನಾವಿದ್ದೇವೆ, ನಿಮ್ಮ ಮಗುವನ್ನು ಹುಡುಕುವ ಜವಾಬ್ದಾರಿ ನಮ್ಮದು, ಧೈರ್ಯದಿಂದ ಇರಿ ಅಂತ ಹೇಳ್ತಾರೆ. ಕಸದ ತೊಟ್ಟಿಯಲ್ಲಿ ಇದ್ದ ಸ್ಕೂಲ್ ಬ್ಯಾಗ್ ಒಳಗಡೆ ಪುಸ್ತಕ ಇದೆ, ಡೈರಿ ಇದೆ, ಐದು ರೂಪಾಯಿ ದುಡ್ಡಿದೆ, ಪೆನ್ಸಿಲ್ ಇದೆ, ರಬ್ಬರ್ ಇದೆ. ಎಲ್ಲವನ್ನು ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಆದರೆ ಸ್ಕೂಲ್ I D card ಮಾತ್ರ ತಗೊಂಡು ಹೋಗಿದ್ದಾರೆ. ಸ್ಕೂಲ್ I D card ಪತ್ತೆ ಆದರೆ ಖಂಡಿತವಾಗಿಯೂ ಕಿಡ್ನಾಪರ್ಸ್ ಅನ್ನು ಹುಡುಕಬಹುದು ಅಂತ ಇನ್ಸ್ಪೆಕ್ಟರ್ ಅರ್ಜುನ್ ಅವರು ಅಂದ್ಕೊಂತಾರೆ. ಬೆಳಗಿನ ಜಾವ ಅರ್ಣವ್ ತಂದೆಗೆ ಒಂದು ಅನಾಮಧೇಯ ಕರೆ ಬರುತ್ತೆ. ನಿಮ್ಮ ಮಗ ನಮ್ಮ ಬಳಿ ಇದ್ದಾನೆ, ಮಗ ವಾಪಸ್ ಬೇಕು ಅಂದ್ರೆ ಐವತ್ತು ಲಕ್ಷ ರೂಪಾಯಿ ಕೊಡಬೇಕು, ಪೊಲೀಸ್ ಹತ್ತಿರ ಏನಾದ್ರೂ ಹೋದ್ರೆ ನಿಮ್ಮ ಮಗನ ಪ್ರಾಣದ ಪಕ್ಷಿ ಹಾರಿ ಹೋಗುತ್ತೆ ಅಂತಾರೆ. ಸ್ನೇಹಿತರೆ, ಈ ವಿಚಾರವನ್ನು ತಡ ಮಾಡದೆ ಇನ್ಸ್ಪೆಕ್ಟರ್ ಅರ್ಜುನ್ ಅವರಿಗೆ ತಿಳಿಸ್ತಾರೆ. ಐವತ್ತು ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ ಅಂದ್ರೆ ನಿಮ್ಮ ಬಳಿ ಐವತ್ತು ಲಕ್ಷ ರೂಪಾಯಿ ಇರೋದು ಅವರಿಗೆ ಹೇಗೋ ಗೊತ್ತಾಗಿದೆ. ತುಂಬಾ ಯೋಚನೆ ಮಾಡಿ ಕಿಡ್ನಾಪ್ ಮಾಡಿದ್ದಾರೆ, ನೀವು ಹೆದರಬೇಡಿ, ನಾವಿದ್ದೇವೆ, ನಿಮ್ಮ ಮಗನಿಗೆ ಯಾವುದೇ ಪ್ರಾಣಾಪಾಯ ಆಗೋದಿಲ್ಲ. ಆರ್ಯನ್ ಅವರ ತಂದೆಯ ಜೊತೆ ಅರ್ಜುನ್ ಅವರು ಮಾತನಾಡುತ್ತಾ ಇರುವಾಗಲೇ ಶಾಲಾ ಪಕ್ಕದಲ್ಲಿ ಇರುವ ಮಾರುಕಟ್ಟೆಯ ಸಿಸಿಟಿವಿ ಫೂಟೇಜ್ ದೃಶ್ಯಾವಳಿಗಳು ಇನ್ಸ್ಪೆಕ್ಟರ್ ಅರ್ಜುನ್ ಅವರ ಕೈಗೆ ಸಿಗುತ್ತೆ. ಸಿಸಿಟಿವಿಯಲ್ಲಿ ಈ ಕೇಸ್ಗೆ ಬೇಕಿರುವ ಅತಿ ದೊಡ್ಡ ಸಾಕ್ಷಿ ಕಂಡುಬರುತ್ತೆ. ಶಾಲೆಯಿಂದ ಮಾರ್ಕೆಟ್ ಮೂಲಕ ಪಾರ್ಕಿಗೆ ಹೋಗಬೇಕು. ಮಾರ್ಕೆಟ್ ಅಲ್ಲಿ ಅರ್ಣವ್ ನಡೆದುಕೊಂಡು ಹೋಗುವಾಗ ಅರ್ಣವ್ ಎದುರುಗಡೆ ಒಂದು ಕಾರ್ ಬರುತ್ತೆ. ಕಾರ್ ಒಳಗೆ ಇದ್ದವರ ಜೊತೆ ಅರ್ಣವ್ ಆರಾಮಾಗಿ ನಗುತ್ತಾ ಮಾತನಾಡುತ್ತಾ ಕಾರ್ ಒಳಗೆ ಹತ್ತುತ್ತಾನೆ. ಸ್ವಲ್ಪ ದೂರ ಹೋದ ಮೇಲೆ ಕಸದ ತೊಟ್ಟಿಯಲ್ಲಿ ಶಾಲಾ ಬ್ಯಾಗ್ ಮತ್ತು ಲಂಚ್ ಬ್ಯಾಗ್ ಬಿಸಾಕ್ತಾರೆ. ಕಾರ್ಗೆ ಯಾವುದೇ ನಂಬರ್ ಪ್ಲೇಟ್ ಇರೋದಿಲ್ಲ. ಸ್ನೇಹಿತರೆ, ಮಧ್ಯರಾತ್ರಿ ಮೂರು ಗಂಟೆ ಆಗಿರುತ್ತೆ. ಇನ್ಸ್ಪೆಕ್ಟರ್ ಅರ್ಜುನ್ ಅವರು ಇದೇ ಕೇಸ್ ಬಗ್ಗೆ ಸ್ಟಡಿ ಮಾಡ್ತಾ ಕೂತಿರ್ತಾರೆ. ಅರ್ಣವ್ ಕಾರಲ್ಲಿ ಇದ್ದವರ ಜೊತೆ ನಗುತ್ತಾ ಮಾತನಾಡುತ್ತಾ ಇದ್ದ ಅಂದ ಮೇಲೆ ಅವರು ಪರಿಚಯ ವ್ಯಕ್ತಿನೇ ಆಗಿರ್ತಾರೆ. ಇಲ್ಲ ಅಂದ್ರೆ ಸುಮ್ಮನೆ ಅಷ್ಟು ಸುಲಭವಾಗಿ ಕಾರ್ ಒಳಗೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಸ್ನೇಹಿತರೆ, ಮಧ್ಯರಾತ್ರಿ ಮೂರುವರೆಗೆ ಅರ್ಣವ್ ತಂದೆಗೆ ಕರೆ ಮಾಡಿದ ಇನ್ಸ್ಪೆಕ್ಟರ್ ಅರ್ಜುನ್ ಅವರು ಒಂದು ಪ್ರಶ್ನೆ ಕೇಳ್ತಾರೆ. ನೀವೇನಾದ್ರೂ ಮಗನ ಮುಂದೆ ಐವತ್ತು ಲಕ್ಷ ರೂಪಾಯಿ ದುಡ್ಡಿನ ಬಗ್ಗೆ ಮಾತನಾಡಿದ್ರಾ?
ಅರ್ಣವ್ ತಂದೆ ಹೇಳ್ತಾರೆ, ಹೌದು ಸರ್, ನನ್ನ ತಂದೆಯ ಒಂದು ಪ್ರಾಪರ್ಟಿ ಇತ್ತು, ಅದನ್ನು ಮಾರಿ ಬಂದ ಐವತ್ತು ಲಕ್ಷ ರೂಪಾಯಿ ದುಡ್ಡಿನ ಬಗ್ಗೆ ಮಾತನಾಡುತ್ತಾ ಇದ್ವಿ. ಅರ್ಣವ್ ಕೂಡ ನಮ್ಮ ಜೊತೆನೇ ಇದ್ದ. ಅರ್ಣವ್ ತಂದೆಯ ಈ ಒಂದು ಮಾತು ಕೇಸಿನ ಸಂಪೂರ್ಣವಾಗಿ ಟರ್ನ್ ಮಾಡುತ್ತೆ. ಸ್ನೇಹಿತರೆ, ಇನ್ಸ್ಪೆಕ್ಟರ್ ಅರ್ಜುನ್ ಅವರು ಬೆಳಗ್ಗೆ ಆದ ತಕ್ಷಣ ಶಾಲೆಗೆ ಹೋಗ್ತಾರೆ. ಸ್ಟೂಡೆಂಟ್ಸ್, ಟೀಚರ್ಸ್ ಮತ್ತು ಸ್ಟಾಫ್ ಎಲ್ಲರ ಲೀಸ್ಟ್ ತೆಗೆದು ಕ್ರಾಸ್ ಚೆಕ್ ಮಾಡ್ತಾರೆ. ಇನ್ಸ್ಪೆಕ್ಟರ್ ಅರ್ಜುನ್ ಅವರಿಗೆ ಎರಡು ಪ್ರಮುಖ ಸುಳಿವು ಸಿಗುತ್ತೆ. ಅರ್ಣವ್ ಪ್ರಾಣ ಸ್ನೇಹಿತ ಮುಕುಂದ ಅರ್ಣವ್ ಕಿಡ್ನಾಪ್ ಆಗುವ ದಿನ ಶಾಲೆಗೆ ಬಂದಿರಲ್ಲ. ಮುಕುಂದನ ತಂದೆ ಅದೇ ಶಾಲೆಯಲ್ಲೇ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರು. ಕಾರಣಾಂತರಗಳಿಂದ ಮುಕುಂದನ ತಂದೆಯನ್ನು ಕೆಲಸದಿಂದ ತೆಗೆದು ಹಾಕಿರ್ತಾರೆ ಶಾಲೆಯವರು. ತಕ್ಷಣ ಅರ್ಣವ್ ಸ್ನೇಹಿತ ಮುಕುಂದನ ಮನೆಗೆ ಇನ್ಸ್ಪೆಕ್ಟರ್ ಅರ್ಜುನ್ ಅವರು ಹೋಗ್ತಾರೆ. ಮನೆ ಬೀಗ ಹಾಕಿರುತ್ತೆ. ಇನ್ಸ್ಪೆಕ್ಟರ್ ಅರ್ಜುನ್ ಅವರು ಅಕ್ಕಪಕ್ಕದ ಮನೆಗೆ ವಿಚಾರಿಸ್ತಾರೆ. ಮುಕುಂದನ ಅಜ್ಜ ಅಜ್ಜಿಯ ಮನೆಗೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಅರ್ಣವ್ಗೆ ಮುಕುಂದನ ತಂದೆ ಹೇಳಿದ್ದು ಮುಕುಂದನಿಗೆ ಹುಷಾರಿಲ್ಲ, ಇವತ್ತು ಶಾಲೆಗೆ ಬರಲ್ಲ ಅಂತ. ಆದರೆ ಇಲ್ಲಿ ನೋಡಿದ್ರೆ ಮುಕುಂದ ಅಜ್ಜ ಅಜ್ಜಿ ಮನೆಗೆ ಹೋಗಿದ್ದಾನೆ. ಮನೆ ಬಾಗಿಲು ಒಡೆದು ಒಳಗೆ ಹೋಗಿ ನೋಡಿದ ಇನ್ಸ್ಪೆಕ್ಟರ್ಗೆ ಕಂಡಿದ್ದು ಏನು ಗೊತ್ತಾ? ಅರ್ಣವ್ನ school I D card. Yes, ಹೌದು ಸ್ನೇಹಿತರೆ, ಯಾವಾಗ ಅರ್ಣವ್ ಸ್ಕೂಲ್ I D card ಮುಕುಂದನ ಮನೆಗೆ ಕಾಣುತ್ತೋ ಇನ್ಸ್ಪೆಕ್ಟರ್ ಡಬಲ್ ಆಕ್ಟಿವ್ ಆಗ್ತಾರೆ. ಮುಕುಂದ್ ತಂದೆ ಕಿಡ್ನ್ಯಾಪರ್ ಅಂತ ಗೊತ್ತಾಗಿದೆ. ಈಗ ಕಿಡ್ನ್ಯಾಪರ್ ಅನ್ನು ಹುಡುಕೋದೊಂದೇ ಬಾಕಿ ಇದೆ ಅಂತ ಟೀಮ್ ಜೊತೆ ಮಾತನಾಡುತ್ತಿದ್ದ ಇನ್ಸ್ಪೆಕ್ಟರ್ ಅರ್ಜುನ್. ಮುಕುಂದನ ತಂದೆ ಮನೆ ಒಳಗಡೆ ಬರೋದಕ್ಕೆ ಮುಂದಾಗ್ತಾನೆ. ಆದರೆ ಮನೆ ಒಳಗಡೆ ಪೊಲೀಸ್ ಇದ್ದುದನ್ನು ನೋಡಿ ಓಡಿ ಹೋಗ್ತಾನೆ. ತಕ್ಷಣ ಪೊಲೀಸ್ ಅಧಿಕಾರಿಗಳು ಮುಕುಂದನ ತಂದೆಯನ್ನು ಚೇಸ್ ಮಾಡಿ ಅರೆಸ್ಟ್ ಮಾಡ್ತಾರೆ. ಇನ್ಸ್ಪೆಕ್ಟರ್ ಅರ್ಜುನ್ ಅವರು ಕಿಡ್ನ್ಯಾಪರ್ ಅನ್ನು ಹಿಡಿಯಬೇಕು ಅಂತ ಮಾತನಾಡುತ್ತಾ ಇರುವಾಗ ಕಿಡ್ನ್ಯಾಪರ್ ಎದುರಿಗೆ ಬರ್ತಾನೆ. ಸ್ನೇಹಿತರೆ, ಈ ಒಂದು ಸಂದರ್ಭ ಒಂದು ಗಾದೆಯನ್ನು ನೆನಪು ಮಾಡುತ್ತೆ. ರೋಗಿ ಬಯಸಿದ್ದು ಹಾಲನ್ನ, ವೈದ್ಯರು ಹೇಳಿದ್ದು ಹಾಲನ್ನ. ಈ ಗಾದೆ ಕರೆಕ್ಟ್ ಸೂಟ್ ಆಗುತ್ತೆ ಅಲ್ವಾ? ಪ್ರಕಾಶ್ ಎಂಬ ವ್ಯಕ್ತಿಗೆ ಎರಡು ಲಕ್ಷ ರೂಪಾಯಿಗೆ ಅರ್ಣವನ್ನು ಮಾರಿಬಿಟ್ಟೆ. ಪ್ರಕಾಶ್ ಓಲ್ಡ್ ಟೌನ್ ಅಲ್ಲಿ ಇರುವ ಒಂದು ಫಾರ್ಮ್ ಹೌಸ್ ಅಲ್ಲಿ ಇದ್ದಾನೆ ಅಂತ ಮುಕುಂದನ ತಂದೆ ಪೊಲೀಸರಿಗೆ ಹೇಳ್ತಾನೆ. ಕೇವಲ ಮೂರೇ ನಿಮಿಷದಲ್ಲಿ ಪ್ರಕಾಶ್ ಫಾರ್ಮ್ ಹೌಸಿಗೆ ಹೋಗಿ ಎಲ್ಲರನ್ನು ಬಂಧಿಸಿ ಅರ್ಣವನ್ನು ಕಾಪಾಡ್ತಾರೆ. ಸ್ವಲ್ಪ ಯಾಮಾರಿದ್ರು, ಸ್ವಲ್ಪ ತಡವಾಗಿದ್ರು ಅರ್ಣವ್ ಬೇರೆ ದೇಶಕ್ಕೆ ಹೋಗ್ತಾ ಇದ್ದ. ಒಂದನೇ ತರಗತಿ ಓದುತ್ತಿರುವ ಅರ್ಣವ್ ಇನ್ಸ್ಪೆಕ್ಟರ್ಗೆ ಏನು ಹೇಳ್ತಾನೆ ಗೊತ್ತಾ? ಅಂಕಲ್, ನಾನು ತುಂಬಾ ಚೆನ್ನಾಗೇ ಇದ್ದೇನೆ, ನೀವು ನನ್ನನ್ನು ಹುಡುಕುತ್ತೀರಾ ಅಂತ ನನಗೆ ಗೊತ್ತಿತ್ತು. ನಡೀರಿ ಬೇಗ ಮನೆಗೆ ಹೋಗೋಣ, ಹೋಮ್ವರ್ಕ್ ಮಾಡೋದು ಇದೆ, ಇಲ್ಲ ಅಂದ್ರೆ ಟೀಚರ್ ಬೈತಾರೆ ಅಂತಾನೆ. ಅರ್ಣವ್ ಮಾತು ಕೇಳಿ ಇನ್ಸ್ಪೆಕ್ಟರ್ ಅರ್ಜುನ್ ಜೋರಾಗಿ ನಗ್ತಾರೆ. ಅರ್ಣವ್ ಕಿಡ್ನ್ಯಾಪ್ ಕೇಸ್ ಸಾಲ್ವ್ ಆಗುತ್ತೆ. ಅರ್ಣವ್ ತಂದೆ ಅರ್ಣವ್ ಮುಂದೆ ಐವತ್ತು ಲಕ್ಷ ರೂಪಾಯಿ ಮಾತಾಡ್ತಾರೆ. ಈ ದುಡ್ಡಿನ ವಿಚಾರದ ಬಗ್ಗೆ ಕೇಳಿಸಿಕೊಂಡ ಅರ್ಣವ್ ಮುಕುಂದನ ಮನೆಗೆ ಆಟ ಆಡೋದಕ್ಕೆ ಹೋದಾಗ ಐವತ್ತು ಲಕ್ಷ ರೂಪಾಯಿಯ ಬಗ್ಗೆ ಹೇಳ್ತಾನೆ. ಮುಕುಂದನ ತಂದೆ ಈ ಐವತ್ತು ಲಕ್ಷ ರೂಪಾಯಿ ಮಾತನ್ನು ಕೇಳಿಸಿಕೊಳ್ತಾರೆ. ತುಂಬಾ ಕಷ್ಟದಲ್ಲಿ ಇದ್ದ ಮುಕುಂದನ ತಂದೆ ಈ ಐವತ್ತು ಲಕ್ಷ ರೂಪಾಯಿ ಬಗ್ಗೆ ಯಾವಾಗ ಗೊತ್ತಾಗುತ್ತೋ ಕಿಡ್ನಾಪ್ ಆಟ ಶುರು ಮಾಡ್ತಾನೆ. ಮುಕುಂದನ ತಂದೆಯ ಪ್ಲಾನ್ ಏನಾಗಿತ್ತು ಅಂದ್ರೆ, ಅರ್ಣವನ್ನು ಕಿಡ್ನಾಪ್ ಮಾಡೋದು, ಐವತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡೋದು, ಐವತ್ತು ಲಕ್ಷ ಕೊಡ್ತಾರೆ, ನಂತರ ಮುಕುಂದನನ್ನು ಮನೆಗೆ ಕಳಿಸಿಕೊಡೋದು. ಫಾರ್ಮ್ ಹೌಸ್ ಒಳಗಡೆ ಅರ್ಣವ್ ಮುಕುಂದನ ತಂದೆಯ ಮುಖ ನೋಡ್ತಾನೆ. ಐವತ್ತು ಲಕ್ಷ ರೂಪಾಯಿ ಇಸ್ಕೊಂಡು ನಾನೇನಾದರೂ ಅರ್ಣವನ್ನು ಮತ್ತೆ ಮನೆಗೆ ವಾಪಸ್ ಕಳಿಸಿದ್ರೆ ನನ್ನ ಮುಖ ನೋಡಿದ್ದಾನೆ, ಹೋಗಿ ಪೊಲೀಸರಿಗೆ ಹೇಳ್ಬಿಡ್ತಾನೆ ಅಂತ ಭಯ ಆಗುತ್ತೆ. ಹಾಗಾಗಿ ಮುಕುಂದನ ತಂದೆ ಎರಡು ಪ್ಲಾನ್ ಮಾಡ್ತಾರೆ. ಪ್ರಕಾಶ್ ಎಂಬ ವ್ಯಕ್ತಿಗೆ ಅರ್ಣವನ್ನು ಮಾರಿ ಎರಡು ಲಕ್ಷ ರೂಪಾಯಿ ದುಡ್ಡಿಸ್ಕೊಂತಾನೆ. ಮತ್ತೊಂದು ಕಡೆ ಐವತ್ತು ಲಕ್ಷ ರೂಪಾಯಿ ಇಸ್ಕೊಂಡು ಎಸ್ಕೇಪ್ ಆಗುವ ಪ್ಲಾನ್ ಇತ್ತಂತೆ. ಸ್ನೇಹಿತರೆ, ಪುಟ್ಟ ಮಕ್ಕಳ ಮುಂದೆ ದುಡ್ಡಿನ ವಿಚಾರವನ್ನು ಯಾವತ್ತೂ ಮಾತನಾಡಬೇಡಿ. ಹೊರಗಡೆ ಪ್ರಪಂಚ ಮತ್ತು ಲೋಕಜ್ಞಾನ ಅವರಿಗೆ ಇನ್ನೂ ಇರೋದಿಲ್ಲ. ಮನೆ ಒಳಗಡೆ ಏನ್ ಮಾತಾಡ್ತಾರೆ, ಮನೆ ಒಳಗಡೆ ಏನು ಕೇಳಿಸ್ಕೊಂತಾರೆ, ತನ್ನ ಸ್ನೇಹಿತರ ಜೊತೆ ಅದನ್ನೇ ಮಾತನಾಡ್ತಾರೆ. ಹಾಗಾಗಿ ಮಕ್ಕಳ ಮುಂದೆ ತುಂಬಾ ಹುಷಾರಾಗಿ ಇರಬೇಕು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.